ನಮಸ್ತೆ ಕರ್ನಾಟಕದ ಜನತೆಗೆ. ನಾನು Ashwini Pawar, J C group dot com managing director ಮತ್ತು founder. ಈ ವಿಡಿಯೋ ಮೂಲಕ ನಾನು ನಿಮಗೆ ಏನು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಅಂತ ಹೇಳಿದ್ರೆ, ನಿಮ್ಮಲ್ಲಿ ಅನೇಕ ಜನರು ಸ್ವಂತ ಬಿಸ್ನೆಸ್ ಮಾಡಬೇಕಂತ ಹೇಳಿ ಆಸೆ ಪಡ್ತಾ ಇರ್ಬೋದು. ಅಂದರೆ ಕೆಲವರಿಗೆ ಸೈಬರ್ ಸೆಂಟರ್ ಮಾಡಬೇಕನ್ನೋ ಆಸೆ ಇರುತ್ತೆ, ಇನ್ನು ಕೆಲವರಿಗೆ ಸಿ ಎಸ್ ಸಿ ಸೇವಾ ಸಿಂಧು ಕೇಂದ್ರಗಳನ್ನು ತೆರೆಯಬೇಕಂತಿರುತ್ತೆ, ಇನ್ನು ಕೆಲವರುಗಳಿಗೆ ನಾನೇ ಸ್ವಂತ ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ಮಾಡ್ಕೋಬೇಕಂತಿರುತ್ತೆ, ಇನ್ನು ಕೆಲವರಿಗೆ ಪಾನ್ ಕಾರ್ಡ್ ಸೆಂಟರ್ ಮಾಡಬೇಕು, ನಮ್ಮದೇ ಸ್ವಂತ ಸ್ವಂತ ಬಿಸ್ನೆಸ್ಗಳನ್ನು ಮಾಡಬೇಕನ್ನೋ ಆಸೆ ತುಂಬ ಜನಗಳಿಗೆ ಇರುತ್ತೆ. So J C group dot ಕಾಮಿಂದ, ಅಂದರೆ ನಮ್ಮ ಸಂಸ್ಥೆಯಿಂದ ನಿಮಗೆ ಒಂದು ಒಳ್ಳೆಯ ಅವಕಾಶನ ನಾನು ಮಾಡಿಕೊಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ನೀವು ನಿಮ್ಮಲ್ಲಿ ಇದೇ ನಾನು ಇಷ್ಟು ಹೇಳಿದೆ, ಇದೆಲ್ಲದಕ್ಕೂ ನಮ್ಮ ಕಡೆಯಿಂದ ನಾವು ನಿಮಗೆ ಟ್ರೈನಿಂಗ್ ಕೊಡ್ತೀವಿ, ಅಂದರೆ ತರಬೇತಿ ಕೊಡ್ತೀವಿ. ಜೊತೆಗೆ ಇದಕ್ಕೆ ಬೇಕಾಗಿರುವಂತಹ ಗೌರ್ಮೆಂಟ್ ಲೈಸೆನ್ಸ್ನ ಕೂಡ ಕೊಡ್ತೀವಿ. ನಮ್ಮ ಕಡೆಯಿಂದ ಕಂಪ್ಲೀಟ್ ಸಪೋರ್ಟ್ ಇರುತ್ತೆ. ತುಂಬ ಕಡಿಮೆ ಅಂತ ಹೇಳಿದ್ರೆ ಒಂದು ಮುನ್ನೂರ ಐವತ್ತು ರೂಪಾಯಿಯಿಂದ ನಮ್ಮಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ನೀವು ಆರಾಮ್ಸೆ ಒಂದು ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ ಅರ್ನ್ ಮಾಡ್ಕೋಬೋದು. ಹೆಚ್ಚಿನ ಮಾಹಿತಿಗೆ ನಮ್ಮದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಇಲ್ಲಿ ನಂಬರ್ಸ್ಗಳು ಬರ್ತಾ ಇದೆ, ಆ ನಂಬರ್ಸ್ಗಳಿಗೆ ಕಾಲ್ ಮಾಡಿ ನಮ್ಮ ಆಫೀಸಿಗೆ ಕೂಡ ನೀವು ವಿಸಿಟ್ ಮಾಡ್ಬೋದು. Thank you.